ಹೋಗಬಾರದವ್ವ, ನಾಯಿಕ್ಕಿಂತ ಕಡಿಯಾಗಿ ಹೋಯಿತೋ ನನ್ನ ಬಾಳು ನೀ ಕೇಳವ್ವ. ಬಾಳ ಮಕ್ಕಳು ಬಡತನ ಸಂಸಾರ ನನ್ನ ನಸಿಬಿದಾಗ, ಏನ ಮಾಡಲೆವ್ವ ಬರುದು ಕಳಿಸೆನೋ ಕರುಣ ಇಲ್ಲ ಶಿವಗ. ತುತ್ತ ಕೂಳಿಗಿ ಸಿರಿಯ ತವರಿಗೆ ನಾವು ಇರಲಿಲ್ಲ, ಕರುಳು ತಡೆಯದೆ ಅಣ್ಣನ ನೋಡಲಕ ಹೊರಟು ಬಂದೆನವ್ವ. ತವರಿನ ವಸ್ತಲ ತುಳಿಯರಾಗದು ಅಣ್ಣನ ಹೆಂಡತಿಯೋ, ಕಂಡರ ಕನಸಿನಂಗ ಒಳಗ ಹೋದಳವ ಮಾರಿಯ ಮುಚ್ಚುಗೊಂದು. ಕಂಡರ ನೋಡದಂಗ ಒಳಗ ಹೋದಳವ ಮಾರಿಯ ಮುಚ್ಚುಗೊಂದು. ನೆತ್ತಿಯ ಮೇಲೆ ಬಿಸಿಲ ಬಂದಿತವ ಮಕ್ಕಳ ಚಟಪುಟಿಸಿ, ನೀರಿಗೆ ಹಾಕಿ ಕಣ್ಣೀರು ಹಾಕುತ್ತ ಹಳತವ ದುಃಖ ದುಃಖಸಿ. ಹುಟ್ಟಿ ಬೆಳೆದ ನನ್ನ ತವರಲ್ಲಿ ನೀರಿನ ಗತಿ ಇಲ್ಲ, ಬಾನನ ಮಗಳ ಯಾವಾಗ ಬಂದಂತ ಅಣ್ಣವ ಕರಳಿಲ್ಲ. ಕೆಲಸದ ಮೇಲೆ ಹೋಗಿದ್ದು ಅಣ್ಣ ಮನೆಗೆ ಬಂದನಲ್ಲ, ನೌಕರಿ ಮೇಲೆ ಹೋಗಿದ್ದು ಅಣ್ಣ ಮನೆಗೆ ಬಂದನಲ್ಲ. ದಿಕ್ಕು ಇಲ್ಲದ ತಂಗಿನ ನೋಡಿ ಬಿಡಾಕ ಅವು ಕರದ. ಒಲ್ಯಾದ ಮನಸ್ಸಿನಂಗ ಒಳಗ ಹೋದಳವ್ವ ಅಣ್ಣನ ಜೊತೆಗೂಡಿ, ಒಳಗ ಹೋಗಿದ್ದ ಅಣ್ಣನ ಹೆಂಡತಿ ತಲಿ ಒಳಗ ತುಂಬ್ಯಾಳ. ಕೇಡ ಕೂಲದ ಹೆಂಗ ಸಾಕಿ ನಮ್ಮನ ನೋಡ್ಯಾಳ, ಬಾಯಿ ಮುಚ್ಚಿ ಸುಮ್ಮನ ಕುಂದ್ರಂತ ತಲಿ ಒಳಗ ತುಂಬ್ಯಾಳ. ಗಂಡ ಎಂಡರ ಉಂಡಿದ ಮುಸುರಿ ಮಕ್ಕಳಿಗೆ ಕೊಡುವಾಗ, ಗಂಡ ಎಂಡರ ತಿಂದಿದ ಮುಸುರಿ ತಂದಾಕಿ ಕೊಡುವಾಗ, ತಾಯಿಗಿದ್ದರೆ ತಂಗಿಗೆ ಈ ಗತಿ ಬರ್ತಿತ್ತೆ ಏನಂದ. ನನಗೇನಾರಾಗಲಿ ಸುಖದಾಗಣ್ಣ ನೀನು ಬದುಕಿ ಬಾಳೋ, ನೀನು ಬಿಟ್ಟರೆ ನಯಂಗ ಬಿಡಲಿ ಕರಳಿನ ಸಂಬಂಧ, ನೀನು ಮರೆತರೆ ನಯಂಗ ಮರೆಯಲಿ ತವಾರೂರ ಹೆಸರ. ಜೋಡುವಕ್ಕಿನಂಗ ನಾನಣ್ಣಯ್ಯ ಕೂಡಿ ಬೆಳೆದ ಮಾತ, ಏಂತಿ ಬರನ ಒಡ ಹುಟ್ಟಿದ ತಂಗಿನ ಮರತ ನಿಂದಿಗಿ. ತಾಯಿ ಸತ್ತ ಮೇಲೆ ತವಾರೂರಿಗೆ ಹೋಗಬಾರದವ್ವ, ನಾಯಿಕ್ಕಿಂತ ಕಡಿಯಾಗಿ ಹೋಯಿತೋ ನನ್ನ ಬಾಳು ನೀ ಕೇಳವ್ವ.
ಕಡೆಯಿಂದ ಮಾಡತ್ತೆ, ಆ ಕಡೆಯಿಂದ ಮಾಡತ್ತೆ. ಇರ್ಲಿ ಬಿಡು, ಇಲ್ಲೇ ಇರಲಿ.
ಬಾರ.